ಈ ವಾರದ ವಿಷಯ ಯಾವುದು? ಹ್ಮ್, ಜೋರಾಗಿ ಹೇಳ್ರಿ.
Our village ನಮ್ಮ ಹಳ್ಳಿ.
ಹಾ, ಅವರ್ ವಿಲೇಜ್, ನಮ್ಮ ಹಳ್ಳಿ. ಈಗ ಒಂದು ಹಳ್ಳಿ ಅಂದ್ರೆ ಹಳ್ಳಿನಲ್ಲಿ ಏನೇನೆಲ್ಲ ಇರುತ್ತೆ ಅನ್ನೋದನ್ನ ಈ ಚಿತ್ರದಲ್ಲಿ ತೋರಿಸ್ತೀನಿ. ಆ ನಂತರ ನಮ್ಮ ಹಳ್ಳಿಲೆಲ್ಲ ಒಂದ್ ರೌಂಡ್ ನೋಡ್ಕೊಂಡ್ ಬರೋಣ.
ಮತ್ತೆ ಮನೆ.
ನೋಡಿ, ಇಲ್ಲಿ ಚಿತ್ರದಲ್ಲಿ ನಮ್ಮ ಅಂಗನವಾಡಿ ಇದೆ ಅನ್ಕೊಳ್ಳಿ. ಇಲ್ಲಿ ನಮ್ಮ ಅಂಗನವಾಡಿ ಇದೆ. ಅಂಗನವಾಡಿಯಿಂದ ಮುಂದೆ ಮನೆಗಳಿದಾವೆ. ಅಂಗನವಾಡಿ ಬರೋ ಮಕ್ಳು ಮನೆಗಳಿದಾವೆ. ಅಲ್ಲಿಂದ ಮುಂದೆ ಹೋಗ್ತಿದ್ದಾಗ ಇಲ್ಲಿ ಕೊಳವೆ ಬಾವಿ ಇದೆ. ಏನಿದೆ?
ಕೊಳೆಯ ಬಾವಿ ಇದೆ.
ಹಾ, ಅಲ್ಲಿಂದ ಮುಂದೆ ಹೋದ್ರೆ ಅಂಚೆ ಕಚೇರಿ, ಪೋಸ್ಟ್ ಆಫೀಸ್. ಏನ್ ಹೇಳ್ರಿ?
ಪೋಸ್ಟ್ ಆಫೀಸ್.
ಅಂಚೆ ಕಚೇರಿ ಇದೆ, ಪೋಸ್ಟ್ ಆಫೀಸ್ ಇದೆ.
ಅಂಚೆ ಕಚೇರಿ.
ಹಾ, ಈ ಕಡೆ ಬಸ್ ಸ್ಟ್ಯಾಂಡ್ ಇದೆ, ಬಸ್ ನಿಲ್ದಾಣ, ಬಸ್ ನಿಲ್ಲುವ ಸ್ಥಳ ಬಸ್ ಸ್ಟ್ಯಾಂಡ್ ಇದೆ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ಹಾಸ್ಪಿಟಲ್. ಏನ್ ಹೇಳ್ರಿ?
ಹಾಸ್ಪಿಟಲ್.
ಆಸ್ಪತ್ರೆ ಇದೆ. ಆಮೇಲೆ ಅಂಗಡಿಗಳಿದಾವೆ ಇಲ್ಲಿ, ಕಾಣಿಸ್ತಾ ಇದೆಯಾ? ಹಾ, ಅಲ್ಲಿಂದ ಮುಂದೆ ಹೋದ್ರೆ ಒಂದು ಮರ ಇದೆ.
ಅಂಗಡಿಗಳು.
ಅಂದ್ರೆ ಕಟ್ಟೆ ಕಟ್ಬಿಟ್ಟು ಒಂದು ಮರ ತರ ಮಾಡಿರ್ತಾರೆ, ಮರಗಳು ಗಿಡಗಳು ಇರ್ತಾವ ನೋಡ್ರಿ, ಅದನ್ನ ಹಳ್ಳಿ ಕಟ್ಟೆ ಅಂತ ಕರಿತೀವಿ, ಅದಿದೆ. ಅದಾದ ತಕ್ಷಣನೇ ಶಾಲೆ ಇದೆ. ಹಾ, ಇದೆಲ್ಲ ಕೂಡ ಒಂದು ಹಳ್ಳಿನಲ್ಲಿ ಸಿಗುತ್ತೆ. ಅದೇ ತರ ಇವತ್ತು ನಮ್ಮ ಹಳ್ಳಿನಲ್ಲಿ ನಮ್ಗೆ ಏನೇನೆಲ್ಲ ಇದೆ ಅನ್ನೋದನ್ನ ನಾವು ಹೊರಗೆ ಹೋಗಿ ನೋಡ್ಕೊಂಡ್ ಬರೋಣ. ಹೋಗೋಣ? ಹಾ, ನಡಿ ಹಾಗಾದ್ರೆ ಹೋಗೋಣ. ಹಾ, ನೋಡಿ ಮಕ್ಳ, ಇದು ಅಂಗನವಾಡಿ ಅಲ್ವಾ? ಹಾ, ನೋಡ್ರಿ ಅಂಗನವಾಡಿ ಈ ಕಡೆ ನೋಡ್ರಿ, ಎಲ್ಲ ಆ ಕಡೆ ಇದು ಅಂಗನವಾಡಿ. ಸುತ್ತಮುತ್ತ ಮನೆಗಳಿದಾವೆ, ಕಾಣಿಸ್ತಾ ಇದೆಯಾ? ಹಾ, ಅಂಗನವಾಡಿ ಎದುರಿಗೆನೆ ದೇವಸ್ಥಾನ ಅದು, ಕಾಣಿಸ್ತಾ ಇದೆಯಾ? ನೋಡ್ರಿ, ಇವು ಮನೆಗಳು. ಹಾ ಮಕ್ಳೇ, ನೀರಿಂದ ದೊಡ್ಡ ಟ್ಯಾಂಕರ್ ಕಾಣಿಸ್ತಾ ಇದೆ ಅಲ್ವಾ? ನೋಡ್ರಿ, ಇಲ್ಲಿ ನೀರನ್ನ ಸ್ಟಾಕ್ ಮಾಡ್ತಾರೆ. ಬೋರ್ವೆಲ್ ಇಂದ ನೀರ್ ಇಲ್ಲಿ ಸ್ಟಾಕ್ ಮಾಡಿ ಆಮೇಲೆ ಊರುಗಳಿಗೆ, ಊರೊಳಗೆ ಬೀದಿ ನಲ್ಲಿಗಳಿಗೆ ನೀರನ್ನ ಬಿಡ್ತಾರೆ. ಕಾಣಿಸ್ತಾ ಇದೆಯಾ? ಹಾ, ಬರ್ರಿ. ಏನಿದು?
ಮಸೀದಿ.
ವೆರಿ ಗುಡ್, ಇದು ಮಸೀದಿ. ಮಕ್ಳ, ಇದೇನ್ ಹೇಳ್ರಿ?
ಕುರೆ.
ವೆರಿ ಗುಡ್. ಏನ್ ಹೇಳ್ರಿ ಇದು?
ಕುರೆ.
ಕುರಿ. ಇಲ್ಲಿದೆ ನೋಡ್ ಬರ್ರಿ, ಇಲ್ಲಿದೆಯಲ್ಲ, ಇದೇನಿದು? ಏ, ಎತ್ತು.
ಎತ್ತು.
ಏನ್ ಹೇಳ್ರಿ ಅದು?
ಎತ್ತು ಎತ್ತಿನ ಗಾಡಿ.
ಹಾ, ಎತ್ತು, ಎತ್ತಿನ ಗಾಡಿ.
ಎತ್ತಿನ ಗಾಡಿ.
ಹಾ, ಇದೇನ್ ಹೇಳಿ ನೋಡೋಣ. ಏನ್ ಹೇಳಿ ಇದು? ಸೊಸೈಟಿ, ಸರ್ಕಾರಿ ನ್ಯಾಯಬೆಲೆ ಅಂಗಡಿ. ಏನ್ ಹೇಳ್ರಿ? ಹಾ, ನಮಗೆ ರೇಷನ್ ಕಾರ್ಡ್ ಅಕ್ಕಿ ಕೊಡ್ತಾರಲ್ವಾ, ಅದಿದು. ಈ ಕಡೆ ನೋಡಿ ಚಿಲ್ಡ್ರನ್, ಯಾವ ದೇವಸ್ಥಾನ ಇದು? ಯಾವ ದೇವಸ್ಥಾನ ಅದು?
ಈರಣ್ಣನ ಗುಡಿ.
ಹಾ, ವೀರಭದ್ರೇಶ್ವರ ದೇವಸ್ಥಾನ.
ಈರಣ್ಣನ ಗುಡಿ ದೇವಸ್ಥಾನ.
ಹಾ, ಸುತ್ತ ಮನೆಗಳಿದಾವ, ಕಾಣಿಸ್ತಾ ಇದೆಯಾ? ಹಾ, ಇಲ್ಲೊಂದು ದೇವಸ್ಥಾನ ಇದೆ. ಇದೇ ದೇವಸ್ಥಾನ
ಹನುಮಂತನ ಗುಡಿ ದೇವಸ್ಥಾನ.
ಆಂಜನೇಯ ಸ್ವಾಮಿ ದೇವಸ್ಥಾನ.
ಹನುಮಂತನ ಗುಡಿ
ಹಾ ಹಾ ನೋಡ್ರಿ, ಕಾಣಿಸ್ತಾ ಇದೆಯಾ ತೇರು ಒಳಗೆ?
ಎರಡು ತೇರು.
ಹಾ, ಎಷ್ಟಿದಾವೆ?
ಎರಡು.
ಹಾ, ಎರಡಿದಾವ ನೋಡ್ರಿ. ಇದೇ ತೇರಿನ ಮನೆ, ಕಾಣಿಸ್ತಾ ಇದೆಯಾ? ಹಾ, ವೆರಿ ಗುಡ್. ಇದು ಈಶ್ವರ ದೇವಸ್ಥಾನ. ಯಾವ್ದು
ಈಶ್ವರ ದೇವಸ್ಥಾನ.
ಕಾಣಿಸ್ತಾ ಇದೆಯಾ? ಹಾ, ಬರ್ರಿ. ಇದೇನ್ ಗೊತ್ತಿದ್ಯಾ?
ಸ್ಕೂಲು.
ಏನ್ ಹೇಳ್ರಿ?
ಸ್ಕೂಲು.
ನಮ್ಮ ಊರ ಶಾಲೆ.
ನಮ್ಮ ಊರ ಶಾಲೆ.
ಏನಿದು?
ಶಾಲೆ ನಮ್ಮ ಊರ ಶಾಲೆ.
ಹಾ, ಕಾಣಿಸ್ತಾ? ನೆಕ್ಸ್ಟ್ ನೀವು ಅಂಗನವಾಡಿಯಿಂದ ಎಲ್ಲಿಗೆ ಬರೋದು?
ಸ್ಕೂಲು.
ಹಾ, ಇಲ್ಲಿಗೆ ಬರೋದು ನೀವು. ನೆಕ್ಸ್ಟ್ ಅಂಗನವಾಡಿಯಿಂದ ಒಂದನೇ ತರಗತಿ ಇಲ್ಲೇ ಬರೋದು, ಗೊತ್ತಾಯ್ತಾ?
ಸ್ಕೂಲಿಗೆ ಬರೋದು.
ಹಾ,
ನಮ್ಮ ಅಂಗನು.
ಇದೇನಿದೆ ಹೇಳ್ರಿ ನೋಡೋಣ. ಇದು ಇದು
ಕಟ್ಟೆ, ಹಳ್ಳಿ ಕಟ್ಟೆ.
ಅಲ್ಲಿ ಕಟ್ಟೆ.
ಹಾ ನೋಡ್ರಿ ಎಷ್ಟು ದೊಡ್ಡದಾಗಿದೆ ಮರ, ಕಾಣಿಸ್ತಾ ಇದೆಯಾ? ಇದು ಅರಳಿ ಕಟ್ಟೆ ಮರ, ದೊಡ್ಡ ಮರ ಇದೆ. ಹಾ
ದೊಡ್ಡ ಮರ.
ಹ್ಮ್
ಪಂಚಾಯತಿ.
ಏನ್ ಹೇಳ್ರಿ ಇದು?
ಪಂಚಾಯತಿ.
ಹಾ ಇದು ನಮ್ಮ ಊರಿನ ಗ್ರಾಮ ಪಂಚಾಯತಿ. ಏನ?
ನಮ್ಮ ಊರಿನ ಗ್ರಾಮ ಪಂಚಾಯತಿ.
ಹಾ ಗ್ರಾಮ ಪಂಚಾಯತಿಲಿ ಇನ್ನೊಂದ್ ಏನಿದೆ ನೋಡಿ ಅಲ್ಲಿ, ಅಂಗನವಾಡಿ.
ಶಿಶ್ವರ.
ಅದು ಎ ಕೇಂದ್ರ ಅಲ್ವಾ? ನಮ್ದು ಯಾವ್ದು? ಬಿ ಕೇಂದ್ರ. ಇದೇನ್ ಹೇಳ್ರಿ ನೋಡೋಣ, ಏನಿದು?
ಪೆಟ್ರೋಲ್ ಅಂಗಡಿ.
Bus stand.
Petrol ಅಂಗಡಿ. Bus stand.
ಏನ್ ಹೇಳಿದ್ದು?
Bus stand.
ಹಾ ಬಸ್ ಸ್ಟ್ಯಾಂಡ್, ಬಸ್ ನಿಲ್ಲುವ ಸ್ಥಳ. ಕಾಣಿಸ್ತಾ ಇದೆಯಾ?
ಸ್ಥಳ.
ಹಾ ಇದನ್ನ ನಮ್ಮೂರಿನ ಬಸ್ ಸ್ಟಾಪ್ ಅಂತಾರೆ. ಇದೇನ್ ಹೇಳ್ರಪ್ಪ, ಏನ್ರಿ ಇದು?
ಅಂಗಡಿ.
ಅಂಗಡಿ. ಬಸ್ ಸ್ಟಾಪ್ ಹತ್ರ ಇರೋ ಅಂಗಡಿ. ಏನಿದು?
Post office.
ಹಾ ಅಂಚೆ ಕಚೇರಿ, ಪೋಸ್ಟ್ ಆಫೀಸು. ಕಾಣಿಸ್ತಾ ಇದೆಯಾ? ಹ್ಮ್ ಸರಿ ನೋಡ್ರಿ, ಇಲ್ಲಿದೆ ಪೋಸ್ಟ್ ಬಾಕ್ಸ್. ಹಾ ಹಾ ಹ್ಮ್ ಇದೇನ್ ಗೊತ್ತಿದ್ಯಾ? ಏನ್ ಹೇಳ್ರಿ? ಹಾ ಅಲ್ಲ ಕಣ್ರಪ್ಪ, ಶುದ್ಧ ಕುಡಿಯುವ ನೀರಿನ ಘಟಕ.
ಬಾವಿ.
ಏನ್ ಹೇಳು?
ಶುದ್ಧ ಕುಡಿಯುವ ನೀರು ಘಟಕ.
ಹಾ ಫಿಲ್ಟರ್ ನೀರ್ ಅಂತೀರಲ್ಲ ನೀವು, ಅದು ಫಿಲ್ಟರ್ ನೀರಿಂದಿದು. ಹಾ ನೀರನ್ನ ಫಿಲ್ಟರ್ ಮಾಡ್ತಕ್ಕಂಥ ಘಟಕ ಇದು. ಕಾಣಿಸ್ತಾ?